ಅತ್ತೆ ಶಾರದಾ ಮಹಡಿ ಮೇಲೆ ಬಟ್ಟೆ ಒಣಸಿ ಕೆಳಗೆ ಬರ್ತಾಳೆ. ಆಕೆ ಬರುತ್ತಲೇ, ಅಮ್ಮೋ ಅಮ್ಮೋ ಏನ್ ಬಿಸಿಲು ಏನೋ, ಹೀಗೆ ಹೊರಗ್ ಕಾಲಿಟ್ರೆ ಸಾಕು ಒಂದೇ ಬಿಸಿ ಬೆವರು. ಅಮ್ಮೋ ನಿಜಕ್ಕೂ ವಾತಾವರಣ ಸ್ವಲ್ಪ ತಣ್ಣಗಾದ್ರೆ ಎಷ್ಟು ಚೆನ್ನಾಗಿರುತ್ತೋ ಅನ್ಸುತ್ತೆ ಎಂದುಕೊಳ್ಳುತ್ತಾ ಅಡಿಗೆ ಮನೆಗೆ ಹೋಗಿ ಅಡಿಗೆ ಮಾಡ್ತಾ ಇರ್ತಾಳೆ. ಇಷ್ಟರಲ್ಲಿ ಪೇಪರ್ ಓದ್ತಾ ಇರುವ ಪ್ರಸಾದ್, ಏನೇ ಏನಾದ್ರೂ ತಣ್ಣಗೆ ತಗೊಂಬಾರೆ, ಮೈ ಎಲ್ಲ ಒಣಗ್ತಾ ಇದೆ. ಅಡಿಗೆ ಮನೆಯಲ್ಲಿರುವ ಶಾರದಾ, ಬರ್ತಾ ಇದ್ದೀನ್ರಿ, ಆದ್ರೂ ಮಟ ಮಟ ಮಧ್ಯಾಹ್ನ ಪೇಪರ್ ಓದ್ಕೊಂತ ಏನಾದ್ರೂ ತಣ್ಣಗಿರೋದ್ ಬೇಕು ಅಂತ ಇದ್ದೀರಾ, ನಿಮ್ ಕೆಲ್ಸ ಚೆನ್ನಾಗಿದೆ ಎಂದು ಶಾರದಾ ಅರ್ಚುತ್ತಾ ಇರುತ್ತಾಳೆ. ಇಷ್ಟರಲ್ಲಿ Anamika ಬಹಳ ಮಳೆಯಲ್ಲಿ ನೆನೆದು ಮಾರ್ಕೆಟಿಂದ ಮನೆಗೆ ಬರುತ್ತಾಳೆ. ಅದನ್ನು ನೋಡಿದ ಅತ್ತೆ, ಏನ್ Anamika ಇಷ್ಟು ಒದ್ದೆ ಆಗಿದ್ಯಾ, ಇಷ್ಟು ಬಿಸಿಲಲ್ಲಿ ಮಳೆಯಲ್ಲಿ ಬಂತೋ? ನಂಗ್ ಕೂಡ ಬಹಳ ಆಶ್ಚರ್ಯವಾಗಿದೆ ಅತ್ತೆ, ಮಾರ್ಕೆಟ್ ಹತ್ರದಿಂದ ಹಾಗೆ ಎಲ್ಲ ಫುಲ್ ಮಳೆ ಬರ್ತಾ ಇದೆ, ಇಲ್ಲೇನೋ ಬಿಸಿಲಿದೆ, ಬೇಸಿಗೆಯಲ್ಲಿ ಮಳೆನಲ್ಲಿ ಅದ್ರಲ್ಲೂ ಇಷ್ಟು ಮಳೆ ಎಲ್ಲಿಂದ ಬರುತ್ತೆ ಅಂತ ಆಶ್ಚರ್ಯ ಹೋದೆ. ಆದ್ರೆ ಇಲ್ಲಿ ಬಂದ್ ನೋಡಿದ್ರೆ ಒಂದ್ ಹನಿ ಮಳೆ ಕೂಡ ಇಲ್ಲ. ಇನ್ನೂ ಆಶ್ಚರ್ಯ ಹೋಗ್ತಾ ಇದೀನತ್ತೆ. ಹಬ್ಬ, ಅಲ್ಲಿ ಬರೋ ಮಳೆ ಏನಾದ್ರೂ ಇಲ್ಲೂ ಕೂಡ ಬಂದ್ರೆ ಎಷ್ಟು ಚೆನ್ನಾಗಿರುತ್ತೋ ಅಲ್ವಾ ಎಂದು ಅಂದುಕೊಳ್ಳುತ್ತಾ ಅನಾಮಿಕಳ ಹತ್ರ ಮಾವನಿಗೆ ಏನಾದ್ರೂ ಜ್ಯೂಸ್ ತಯಾರು ಮಾಡಿಕೊಡಮ್ಮ ಅಂತ ಕೇಳುತ್ತಾಳೆ. ಅವಳು ಸರಿ ಎಂದು ಹೇಳಿ ಜ್ಯೂಸ್ ತಯಾರು ಮಾಡ್ತಾ ಇರುವಾಗ ಇಷ್ಟರಲ್ಲಿ ಜೋರಾಗಿ ಮಳೆ ಶುರುವಾಗುತ್ತೆ. ಅಯ್ಯಯ್ಯೋ, ಇದೇನ್ ಮಾಯದ ಮಳೆ, ಮೇಲೆ ಒಣಸಿದ ಬಟ್ಟೆ ಎಲ್ಲ ಒದ್ದೆಯಾಗೋಯ್ತು, ಅಯ್ಯಯ್ಯೋ ಎನ್ನುತ್ತಾ ಮಾಡಿ ಮೇಲಕ್ಕೆ ಹೋಗಿ ಬಟ್ಟೆ ತೆಗೆದುಕೊಂಡು ಬರ್ತಾಳೆ. ನೋಡ್ದ್ಯಮ್ಮ, ನಿಮ್ಮತ್ತೆ ಡಬಲ್ ಆಕ್ಷನು, ಇಲ್ಲಿವರೆಗೂ ಮಳೆ ಬಿದ್ರೆ ಸಾಕು ಅಂದ್ಲು, ಮಳೆ ಬೀಳ್ತಲೆ ಮತ್ತೆ ಮಳೆನೇ ಬೈತಾಳೆ. ನಿಮ್ಮತ್ತೆ ಯಾರಿಗೂ ಅರ್ಥವಾಗಲ್ಲ. ಇನ್ನು ಸಾಕು ನಿಲ್ಲಿಸ್ತೀರಾ ಎಂದು ಅನ್ನುತ್ತಾ ಇರುವಾಗ Anamika ಮಾವಯ್ಯನಿಗೆ ಜ್ಯೂಸ್ ತಗೊಂಡೋಗಿ ಕೊಡ್ತಾಳೆ. ಈ ಮಳೆಯಲ್ಲಿ ಜ್ಯೂಸ್ ಏನ್ ಚೆನ್ನಾಗಿರುತ್ತಮ್ಮ, ಬಿಸಿ ಬಿಸಿಯಾಗಿ ಕಾಫಿ ಆಗ್ಲಿ ಇಲ್ಲ ಅಂದ್ರೆ ಬಜ್ಜಿ ಆದ್ರೂ ಮಾಡಿ ತಗೊಂಬ, ಬಹಳ ಚೆನ್ನಾಗಿರುತ್ತೆ. ಆ ಮಾತನ್ನು ಕೇಳಿದ ಶಾರದಾ, ನೋಡ್ದ್ಯಾ ನಿಮ್ಮ ಮಾವೇನ ಡಬಲ್ ಆಕ್ಷನು, ನನ್ನನ್ನು ಇದುವರೆಗೂ ಅಂದ್ರಲ್ಲ ಈಗ ಮಾಡೋದೇನೋ ಎಂದು ಅಂದಿದ್ದರಿಂದ ಗಂಡ ಹೆಂಡತಿಯರಿಬ್ಬರು ಜಗಳವಾಡ್ತಾ ಇರ್ತಾರೆ. ಅಯ್ಯೋ ಮತ್ತೆ ಮನೆಯಲ್ಲಿ ಜಗಳ ಶುರುವಾಯ್ತು, ಏನೋ ಇವ್ರು ಎಂದು ಅಂದುಕೊಳ್ಳುತ್ತಾ ಅಡಿಗೆ ಮನೆಗೆ ಹೋಗಿ ಬಿಸಿ ಬಿಸಿಯಾಗಿ ಬಜ್ಜಿ ಮಾಡ್ತಾ ಇರ್ತಾಳೆ. ಆ ನಂತರ ಮೂವರು ಕೂತ್ಕೊಂಡು ಬಜ್ಜಿ ತಿಂತಾ ಇರ್ತಾರೆ. ಇಷ್ಟರಲ್ಲಿ ಪ್ರಸಾದ್ ಫೋನ್ ನೋಡ್ತಾ ಇರ್ತಾನೆ. ಅದರಲ್ಲಿ ಹೀಗೆ ಹೇಳ್ತಾ ಇರ್ತಾರೆ, ಒಂದು ವಾರದ ಕಾಲ ರಾಜ್ಯದಲ್ಲಿ ಭಾರಿ ಮಳೆ ಇರುತ್ತೆ ಅಂತ ವಾತಾವರಣ ಶಾಖೆ ಹೇಳ್ತಾ ಇದೆ, ಮೀನುಗಾರರು ಬಹಳ ಜಾಗ್ರತೆಯಿಂದ ಇರಬೇಕು ಎಂದು ಎಚ್ಚರಿಸ್ತಾ ಇದೆ. ಅದೆಲ್ಲ ಕೇಳಿದ ಶಾರದಾ, ಏನೋ ಒಂದು ವಾರ ಮಳೆನಾ, ಮತ್ತೆ ಒಂದ್ ವಾರ ಅಂದ್ರೆ ಬೇಜಾರಾಗುತ್ತಪ್ಪ ಅಮ್ಮ, ಕೆಸರು ನೀರು ಅಬ್ಬಬ್ಬಬ್ಬ ನೆನೆಸ್ಕೊಂಡ್ರೆ ಭಯವಾಗುತ್ತೆ. ಇದಕ್ಕೂ ಮೊದ್ಲೇ ಅಲ್ವಾ ಅತ್ತೆ ನೀವು ವಾತಾವರಣ ಬದಲಾದ್ರೆ ಚೆನ್ನಾಗಿರುತ್ತೆ ಅಂತೀರಾ, ಈಗೇನು ಹೀಗೆ ಹೇಳ್ತಾ ಇದ್ದೀರಾ? ಅದು ವಾತಾವರಣ ಬದಲಾಗಿ ಅವಾಗವಾಗ ಸ್ವಲ್ಪ ಹನಿ ಹನಿ ಮಳೆ ಬಂದ್ರೆ ಚೆನ್ನಾಗಿರುತ್ತೆ ಅಂದ್ಕೊಂಡೆ, ಆದ್ರೆ ಮತ್ತೆ ಭಾರಿ ಮಳೆ ಅಂದ್ರೆ ಚೆನ್ನಾಗಿರಲ್ಲ. ಆದ್ರೂ ಬಿಸಿಲು ಕಾಲದಲ್ಲಿ ಭಾರಿ ಮಳೆ ಏನು? ಭಾರಿ ಮಳೆ ನಂತರ ಬಿಸಿಲು ತೀವ್ರವಾಗತ್ತೆ, ಆಗ ನಮ್ಮ ಪರಿಸ್ಥಿತಿ ಹೇಗಿರುತ್ತೋ ಆಲೋಚಿಸ್ಕೋ. ಮತ್ತೇನು ಪರವಾಗಿಲ್ಲ ಬಿಡಿ, ಎ ಸಿ ಹಾಕೊಂಡು ನೀವು ಮನೇಲೆ ಕೂತ್ಕೊಳ್ಳಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಆಕೆಯನ್ನು ಕರೆಯುತ್ತಾ ಇರುವಾಗ ಪ್ರಸಾದ್, ನೀನೇನು ಗಾಬರಿ ಆಗ್ಬೇಡ Anamika, ನಿಮ್ಮತ್ತೆ ಪ್ಲೇಟಲ್ಲಿ ಬಜ್ಜಿ ಆಗೋಗಿದೆ, ಅದಕ್ಕೆ ಹೋಗಿದ್ದಾಳೆ ಎಂದು ಅಂದಿದ್ದರಿಂದ ಅವರಿಬ್ಬರು ನಗುತ್ತಾರೆ. ಇನ್ನು ಹಾಗೆ ಮಳೆ ಬೀಳುತ್ತಲೇ ಇರುತ್ತದೆ. ರಾತ್ರಿ ಸಮಯದಲ್ಲಿ Anamika ತನ್ನ ಗಂಡ ಮನೆಗೆ ಬರಲಿಲ್ಲ ಎಂದು ಫೋನ್ ಮಾಡ್ತಾ ಇರ್ತಾಳೆ. ಆದ್ರೆ ಅವನು ಫೋನ್ ಸ್ವಿಚ್ ಆಫ್ ಆಗಿದೆ ಅಂತ ಮತ್ತಷ್ಟು ಗಾಬರಿ ಆಗ್ತಾ ಇರ್ತಾಳೆ. ತಕ್ಷಣ ಮಾವನ ಹತ್ರಕ್ಕೆ ಹೋಗಿ ಹೀಗಂತಾಳೆ, ಮಾವಯ್ಯ, ಇದುವರೆಗೂ ನಿಮ್ ಮಗ ಬರ್ಲೇ ಇಲ್ಲ, ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಾ ಇದೆ, ನನ್ಗೆ ಯಾಕೋ ಭಯವಾಗ್ತಿದೆ. ನೀನೇನು ಭಯಪಡ್ಬೇಡಮ್ಮ, ನಾಳೆ ಬೆಳಿಗ್ಗೆ ಆರು ಗಂಟೆಗೆಲ್ಲ ಅವನು ಬರ್ತಾನೆ ಬಿಡು. ಅಷ್ಟು ಕರೆಕ್ಟ್ ಆಗಿ ಆರು ಗಂಟೆಗೆ ಬರ್ತಾರೆ ಅಂತ ನಿಮ್ಗೆ ಹೇಗೆ ಗೊತ್ತು ಮಾವಯ್ಯ? ನಾಳೆ ನಿಂಗ್ ಕೂಡ ಅರ್ಥವಾಗುತ್ತಮ್ಮ ಎಂದು ಅನ್ನುತ್ತಾನೆ. Anamika ಸರಿ ಎಂದು ಹೇಳಿ ಅಲ್ಲಿಂದ ಹೋಗಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಾಳೆ. ಆ ಮಾರನೇ ದಿನ ಬೆಳಿಗ್ಗೆ ಆರು ಗಂಟೆಗೆ ಹಾಗೆ ನಿದ್ರೆಯಿಂದ ಎದ್ದು ನೋಡುತ್ತಾ ಇರ್ತಾಳೆ. ಆಗ ಒಂದು ಕಾರು ನೀರಿನಲ್ಲಿ ತೇಲುತ್ತಾ ಹಾಗೆ ಗೇಟ್ ಮುಂದೆ ಬಂದು ನಿಲ್ಲುತ್ತೆ. ಅದರೊಳಗಿಂದ ರಮೇಶ್, Anamika ಸ್ವಲ್ಪ ಗೇಟ್ ತೆಗಿತೀಯಾ, ಇಲ್ಲ ಅಂದ್ರೆ ಕಾರು ಮುಂದಕ್ಕೆ ಕೊಚ್ಕೊಂಡು ಹೋಗೋ ಹಾಗಿದೆ. ಆಕೆ ಆಶ್ಚರ್ಯದಿಂದ ಹೋಗಿ ಗೇಟ್ ಬಾಗ್ಲು ತೆಗೆಯುತ್ತಾಳೆ. ಅವನು ಸ್ವಲ್ಪ ಕಾರನ್ನು ಒಳಗಡೆಗೆ ತಳ್ಳುತ್ತಾನೆ. ಹಡಾಹುಡಿಯಾಗಿ ಒಳಗೆ ಬರ್ತಾನೆ. ಏನ್ರೀ ಬೀದಿಯಲ್ಲಿ ಇಷ್ಟೊಂದು ನೀರಿದೆ, ಕಾರ್ ಕೂಡ ತೇಲ್ತಾ ಬಂತು, ಆದ್ರೂ ರಾತ್ರಿ ಎಲ್ಲ ನೀವ್ ಎಲ್ಲಿದ್ರಿ? ನಾನೆಲ್ಲಿದ್ದೆ, ಕಾರ್ ಒಳಗೆ ಇದ್ದೆ. ಈ ಕಾರೇ ಸಣ್ಣಾಗಿ ಕರ್ಕೊಂಡ್ ಬರ್ತಾ ಇದೆ. ಬಹಳ ಕಾರುಗಳು ಮಧ್ಯದಲ್ಲಿ ಅಡ್ಡ ಬರ್ತಾ ಇರ್ತಲ್ಲ, ಅದನ್ನ ದಾಟ್ಕೊಂಡು ಇಲ್ಲಿವರೆಗೆ ಬರೋದಕ್ಕೂ ಇಲ್ನೋಡು ಈ ಟೈಮ್ ಆಯ್ತು. ನಮ್ಮ ಅಪ್ಪ ನಾನು ಎಲ್ಲಿಗೆ ಹೋದ್ರು ಇಲ್ನೋಡು ಇದೇ ಟೈಮ್ ಆಗುತ್ತೆ ಮನೆ ಬರೋ ಟೈಮ್ಗೆ. ಆ ಮಾತನ್ನು ಕೇಳುತ್ತಲೇ Anamika ತನ್ನ ಮನಸ್ಸಿನಲ್ಲಿ, ಓ ಅದಕ್ಕೇನಾ ಮಾವಯ್ಯ ಆರು ಗಂಟೆಗೆ ನೀವು ಬರ್ತೀರಿ ಅಂತ ಹೇಳಿದ್ದು, ಸರಿ ಹೋಯ್ತು. ಬಿಸಿಲು ಕಾಲದಲ್ಲಿ ಮಳೆ ಬಿದ್ರೆ ಹೀಗಿದ್ರೆ ಇನ್ನು ಮಳೆಗಾಲದಲ್ಲಿ ಮಳೆ ಬಿದ್ರೆ ಹೇಗಿರುತ್ತೋ ಎಂದು ಅಂದುಕೊಳ್ಳುತ್ತಾ ಮನೆಯೊಳಗೆ ಹೋಗುತ್ತಾಳೆ Anamika. ಇಷ್ಟರಲ್ಲಿ ಪ್ರಸಾದ್ ಹೊರಗೆ ಬಂದು ಮಗನ ಹತ್ರ, ಏನೋ ಬಹಳ ಕಷ್ಟಪಟ್ಟು ಬಂದ ಹಾಗಿದೆ, ಕಾರ್ ಯಾವಾಗ ಶೆಡ್ ಒಳಗಿಡ್ತೀಯಾ? ಅದು ಸರಿ ಮಾಡಿಸ್ಬೇಕು ಅಂದ್ರೆ ತುಂಬಾ ದುಡ್ಡಾಗುತ್ತಪ್ಪ, ಅದನ್ನ ಮನೆಯಲ್ಲೇ ಇಟ್ಟು ಬೈಕ್ ಉಪಯೋಗಿಸೋದೊಳ್ಳೇದು. ಈ ಬೀದಿಯಲ್ಲಿ ಬೈಕು ಕಾರುಗಳು ಕೆಲ್ಸಕ್ಕೆ ಬರಲ್ಲ ರೀ, ಒಂದು ಚಿಕ್ಕ ದೋಣಿ ತಯಾರು ಮಾಡ್ಕೊಂಡ್ರೆ ಸರಿಯಾಗಿರುತ್ತೆ ಎಂದು ತಮಾಷೆಗೆ ಅನ್ನುತ್ತಾಳೆ Anamika. ಅದನ್ನು ಸೀರಿಯಸ್ ಆಗಿ ತೆಗೆದುಕೊಂಡ ರಮೇಶ್ ನಿಜಕ್ಕೂ ಕೆಲವು ಕ್ಷಣದಲ್ಲಿ ನಿಜವಾಗಿಯೂ ದೋಣಿ ತಯಾರು ಮಾಡಲಿಕ್ಕೆ ಶುರು ಮಾಡ್ತಾನೆ. ಅದನ್ನು ನೋಡಿದ Anamika, ಏನ್ರಿ ನಾನೇನು ತಮಾಷೆಗಂದ್ರೆ ನೀವು ನಿಜವಾಗಿಯೇ ದೋಣಿ ತಯಾರು ಮಾಡ್ತಾ ಇದ್ದೀರಾ? ಒಂದು ವಾರ ಭಾರಿ ಮಳೆ ಅಂತ ಹೇಳಿದ್ರಲ್ಲ Anamika, ಒಂದು ವಾರ ಹೀಗೆ ಮಳೆ ಬಿದ್ರೆ ಒಂದು ತಿಂಗಳವರೆಗೂ ನಮ್ಮ ಬೀದಿಲಿ ನೀರ್ ಹೋಗಲ್ಲ. ನಾನು ಆಫೀಸ್ಗೆ ಹೋಗದೆ ಇದ್ರೆ ನಮ್ ಬಾಸ್ ಒಪ್ಕೊಳ್ಳಲ್ಲ, ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ ಅಂದ್ರೆ ಕೂಡ ಒಪ್ಕೊಳ್ಳೋದಿಲ್ಲ. ಅದಕ್ಕೆ ನೀನು ಕೊಟ್ಟ ಐಡಿಯಾನ ಅಮಲು ಮಾಡ್ತಾ ಇದ್ದೀನಿ ಎಂದು ಅಂದಿದ್ದರಿಂದ ಆಕೆ ದೊಡ್ಡದಾಗಿ ನಗುತ್ತಾಳೆ. ನಂತರ ಅವನು ದೋಣಿ ತಯಾರು ಮಾಡಿಕೊಳ್ಳುತ್ತಾನೆ. ಆ ಮಾರನೇ ದಿನ ಬೆಳಿಗ್ಗೆ ಆಫೀಸ್ಗೆ ರೆಡಿಯಾಗಿ ಆ ದೋಣಿಯಲ್ಲಿ ಕೂತ್ಕೊಂಡು ಕೊಡೆ ಹಿಡಿದುಕೊಂಡು ಹಾಗೆ ದೋಣಿಯಲ್ಲಿ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅವನನ್ನು ಸುತ್ತಲೂ ನೋಡ್ತಾ ಇರೋರು ಆಶ್ಚರ್ಯ ಹೋಗುತ್ತಾರೆ. ಅವನನ್ನು ನೋಡಿ ಬಹಳ ಜನ ಕೂಡ ಅವನ ಹಾಗೆಯೇ ದೋಣಿಯನ್ನು ತಯಾರು ಮಾಡಿಕೊಂಡು ಹೊರಗೆ ಬರ್ತಾ ಹೋಗ್ತಾ ಇರ್ತಾರೆ. ಅದನ್ನೆಲ್ಲ ನೋಡಿ Anamika ನಗುತ್ತಾ ಅತ್ತೆ ಮಾವನವರ ಹತ್ರ ಹೀಗಂತಾಳೆ, ಇಷ್ಟು ಕಷ್ಟ ಹಗೆಯವರಿಗೆ ಕೂಡ ಬರಬಾರ್ದು. ಬೇಸಿಗೆಯಲ್ಲಿ ಮಳೆ ಬಂದ್ರೆ ತಣ್ಣಗಿರುತ್ತೆ ಅಂದ್ಕೋತಾರೆ, ತಪ್ಪು. ಆ ನಂತರ ಬಿಸಿಯ ತೀವ್ರತೆ ಹೆಚ್ಚಾದ್ರೂ ನಮ್ಮನ್ನು ಬಹಳ ಅಲ್ಲಾಡ್ಸುತ್ತೆ. ಅದಕ್ಕೆ ಸರಿಯಾಗಿ ಇಂತಹ ಬೀದಿಯಲ್ಲಿರುವ ನಾವು ಹೆಚ್ಚು ಕಷ್ಟಪಡ್ತಾ ಇರ್ತೀವಿ. ಮೊದಲ ಸಲ ನಾನು ಹೀಗೆ ರೋಡ್ ಮೇಲೆ ದೋಣಿಯಲ್ಲಿ ಪ್ರಯಾಣ ಮಾಡೋದನ್ನ ನೋಡ್ತಾ ಇದ್ದೀನಿ. ಪ್ರಸಾದ್ ಆ ಮಾತಿಗೆ ನಗುತ್ತಾನೆ. ಇನ್ನು ಒಂದು ವಾರದವರೆಗೂ ಕುಂಭದ್ರೋಣ ಮಳೆ ಬೀಳ್ತಾನೆ ಇರುತ್ತದೆ. ಏನ್ ಮಳೆನೇ ಏನೋ, ಬಟ್ಟೆ ಒಣಗ್ಸೋಣ ಅಂದ್ರೆ ಸ್ವಲ್ಪ ಹೊತ್ತು ಕೂಡ ಬಿಸಿಲು ಬರಲ್ಲ. ಬಟ್ಟೆ ಎಲ್ಲ ಒಂದೇ ಕಂಪು ಹೊಡಿತಾ ಇದೆ. ದೇವರೇ, ಬೇಗ ಬಿಸಿಲು ಬರೋ ಹಾಗೆ ಮಾಡು ಎಂದು ಅನ್ನುತ್ತಾಳೆ. ಅದಕ್ಕೆ ಪ್ರಸಾದ್ ನಗುತ್ತಾ, ಈ ಹೆಂಗಸರು ಯಾವಾಗ್ಲೂ ಏನ್ ಕೊರ್ಕೋತಾರೋ ಅವ್ರಿಗೆ ಗೊತ್ತಿಲ್ಲ, ಇನ್ನು ದೇವರಿಗೆ ಹೇಗೆ ಅರ್ಥವಾಗುತ್ತೋ ಪಾಪ ಎಂದು ಅಂದುಕೊಳ್ಳುತ್ತಾನೆ. ಇನ್ನು ಒಂದು ವಾರದ ನಂತರ ಮಳೆ ಕಡಿಮೆಯಾಗುತ್ತೆ. ಅಲ್ಲಿರುವ ನೀರು ಹೋಗೋದಕ್ಕೆ ಒಂದು ತಿಂಗಳ ಸಮಯ ಹಿಡಿಯುತ್ತೆ. ಒಂದು ತಿಂಗಳ ನಂತರ ಮತ್ತೆ ಬಿಸಿಲು ಬರುತ್ತದೆ. ಬಿಸಿಲು ಕಾಲದಲ್ಲಿ ಬಿಸಿಯ ತೀವ್ರತೆ ತಡೆಯಲಾರದೆ Anamika ಳ ಕುಟುಂಬ ಎಸಿಯಲ್ಲಿ ಕುತ್ಕೊಂಡಿರುತ್ತೆ. ಹೀಗೆ ರಾತ್ರಿ ಹಗಲು ಭೇದವಿಲ್ಲದೆ ಎಸಿಯಲ್ಲಿ ಕುತ್ಕೊಂಡಿದೀವಿ. ಕರೆಂಟ್ ಬಿಲ್ ಎಷ್ಟು ಬರುತ್ತೋ ಅಂತ ಭಯವಾಗ್ತಾ ಇದೆ. ನಿಂಗೆಲ್ಲ ಭಯನೇ, ಒಂದು ಮಾತಿನ ಮೇಲೆ ನೀನು ಸರಿಯಾಗಿ ನಿಲ್ಲಲ್ಲ. ಮೊನ್ನೆನೆ ಅಲ್ವಾ ನೀನು ಎಸಿಲಿ ಇರ್ಬೋದು ಅಂದೆ, ಈಗ ಹೀಗೆ ಮಾತಾಡ್ತಾ ಇದೀಯಾ ಎಂದು ಅನ್ನುತ್ತಾನೆ. ಆಗ ಶಾರದಾ, ನಾನು ಯಾವ್ದು ಮಾತಾಡಿದ್ರು ನಿಮ್ಗೆ ತಪ್ಪೆ ಅನ್ಸುತ್ತೆ. ದೇವರೇ, ಈ ವಾತಾವರಣ ಸ್ವಲ್ಪ ತಣ್ಣಗಾಗುವ ಹಾಗೆ ಮಾಡು ಸ್ವಾಮಿ ಎಂದು ಅನ್ನುತ್ತಲೇ Anamika ಪ್ರಸಾದ್ ಇಬ್ಬರು ಕೂಡ, ಬೇಡ ದೇವ್ರೇ, ಬೇಸಿಗೆಯಲ್ಲಿ ಮಳೆನ ಸುರಿಸ್ಬೇಡ, ಈ ರೋಡ್ ತುಂಬಾ ನೀರು ಬರದೇ ಬೇಡ, ಇಲ್ಲಿರುವವರೆಲ್ಲರೂ ದೋಣಿಯಲ್ಲಿ ಪ್ರಯಾಣ ಮಾಡೋದು ಬೇಡ, ಬಿಸಿಲು ಕಾಲ ಬಿಸಿಲು ಕಾಲವಾಗೇ ಇರ್ಲಿ, ಮಳೆಗಾಲನ ಮಳೆಗಾಲದ ಹಾಗೆ ಇರೋಕ್ ಬಿಡು, ಚಳಿಗಾಲ ಚಳಿಗಾಲದ ಹಾಗೆ ಇದ್ರೆ ಚೆನ್ನಾಗಿರುತ್ತೆ ಸ್ವಾಮಿ ಎಂದು ಅನ್ನುತ್ತಾರೆ. ಆ ಮಾತು ಅನ್ನುತ್ತಲೇ ಅತ್ತೆ ಅವರ ಕಡೆ ನೋಡಿ ನಗುತ್ತಾಳೆ. ಮಾವಯ್ಯ ಸೊಸೆ ಇಬ್ರು ಒಂದು ಮಾತಿನ ಮೇಲೆ ಇದ್ದಾರೆ ಎಂದು ಅನ್ನುತ್ತಾಳೆ. ಇನ್ನು ಅವರು ಕೂಡ ನಗುತ್ತಾರೆ. ಈ ವಿಧದಿಂದ ಬಿಸಿಲು ಕಾಲದಲ್ಲಿ ಭಾರಿ ಮಳೆ ಬಿದ್ದು ಬಹಳ ಕಷ್ಟಪಡ್ತಾ ಇರ್ತಾರೆ Anamika ಳ ಕುಟುಂಬ. ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಬಿಸಿಲು ಕಾಲದಲ್ಲಿ ಮಳೆ ನಿಮಗೆ ಇಷ್ಟವಾದರೆ ಕಮೆಂಟ್ ಕೂಡ ಮಾಡಿ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಅವನಿ Anamika ಇಬ್ಬರು ಓದಿಕೊಳ್ಳುತ್ತಿರುವ ಸಮಯದಿಂದ ಯಾವುದೋ ಒಂದು ಪ್ರಯೋಗಗಳನ್ನು ಮಾಡುತ್ತಾ ಇರುತ್ತಾರೆ. ಮದುವೆ ಕೂಡ ಒಂದೇ ಮನೆಯಲ್ಲಿರುವ ಹುಡುಗರನ್ನು ಮದುವೆ ಮಾಡಿಕೊಳ್ಳುತ್ತಾರೆ. ಮದುವೆಯ ನಂತರ ಅವರು ಅಡಿಗೆ ಮನೆಗೆ ಸೀಮಿತವಾಗುತ್ತಾರೆ. ಒಂದು ದಿನ ಕೆಲಸವೆಲ್ಲವೂ ಪೂರ್ತಿಯಾದ ನಂತರ ಮನೆಯೊಳಗೆ ಕೂತ್ಕೊಂಡಿರುವಾಗ ಕಾಲಿಂಗ್ ಬೆಲ್ ಮೊಳಗುತ್ತದೆ. ಅತ್ತೆ ಬಂದಾಗಿದೆ ಅವನಿಯೇ, ಬೇಗ ಡೈನಿಂಗ್ ಟೇಬಲ್ ಮೇಲೆ ಫುಡ್ ಎಲ್ಲ ತಂದಿಟ್ಬಿಡು. ಅದಕ್ಕೆ ಅವನಿ ಸರಿ ಎನ್ನುತ್ತಾಳೆ. Anamika ಹೋಗಿ ಬಾಗಿಲು ತೆಗೆಯುವಾಗ ಅಲ್ಲಿ ಅತ್ತೆಯ ಜೊತೆಗೆ ಕೆಲವು ನ್ಯೂಸ್ ರಿಪೋರ್ಟರ್ಸ್ ಕೂಡ ಇರುತ್ತಾರೆ. ಅವರನ್ನು ನೋಡಿ Anamika ಆಶ್ಚರ್ಯ ಹೋಗುತ್ತಾಳೆ. ಕಂಗ್ರಾಚುಲೇಷನ್ಸ್ ಮೇಡಮ್, ನೀವು ಇನ್ವೆಂಟ್ ಮಾಡಿದ watermelon A C plus home spray ತುಂಬಾ ಚೆನ್ನಾಗಿದೆ ಎಂದು ಪ್ರಶಂಸೆ ಬರ್ತಾ ಇದೆ ಮೇಡಮ್. ಇಂತಹ ನ್ಯೂ ಟೆಕ್ನಾಲಜಿನ ನೀವು ತಂದ್ಕೊಟ್ಟಿದ್ದಕ್ಕೆ ಎಲ್ಲರೂ ನಿಮ್ಮನ್ನ ಅಭಿನಂದಿಸ್ತಾ ಇದ್ದಾರೆ.
ಆ ಮಾತಿಗೆ Anamika ಆಶ್ಚರ್ಯ ಹೋಗಿ ನೋಡುತ್ತಾ ಇರುತ್ತಾಳೆ. ನೀವು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀರೋ ನನಗೆ ಅರ್ಥವಾಗ್ತಿಲ್ಲ ರೀ. ಅದೇ ಮೇಡಮ್, ನೀವು ಮಾಡಿದ watermelon A C cum room spray ಬಗ್ಗೆ. ಇಷ್ಟರಲ್ಲಿ ಕಸ್ತೂರಿ ಅನ್ನುವ ಆಕೆಯ ಕಾಲೇಜ್ ಲೆಕ್ಚರರ್ ಅಲ್ಲಿಗೆ ಬಂದು ಅನಾಮಿಕಳನ್ನು ಅವನಿಯನ್ನು ಪಕ್ಕಕ್ಕೆ ಕರೆಯುತ್ತಾರೆ. ನೋಡಿ, ಇದು ನೀವು ಕಾಲೇಜಿನಲ್ಲಿ ನೀವು ಡಿಸೈನ್ ಮಾಡಿದ್ದು ಬಹಳ ಅದ್ಭುತವಾಗಿ ವರ್ಕ್ ಮಾಡ್ತಾ ಇದೆ. ನೀವು ಮಾಡಿದ ಈ ಪ್ರತಿಭೆ ಕೇವಲ ಕಾಲೇಜಿಗೆ ಮಾತ್ರವೇ ಪರಿಮಿತವಾಗಬಾರದು ಎಂದು ನಾನೇ ಇದನ್ನು ಸ್ವಯಂವಾಗಿ ಉಪಯೋಗಿಸಿ ಹೊರಗೆ ತಂದಿದ್ದೀನಿ. ಆ ಮಾತನ್ನು ಕೇಳಿ ಅವನಿ Anamika ಇಬ್ಬರು ಬಹಳ ಸಂತೋಷ ಪಡುತ್ತಾರೆ. ಆ ನಂತರ ಅವರು ಇಂಟರ್ವ್ಯೂಸ್ ತೆಗೆದುಕೊಂಡು ಹೊರಟು ಹೋಗುತ್ತಾರೆ. ಆಗ Anamika, ಮೇಡಮ್, ನೀವು ಮಾಡಿದ ಒಳಿತನ ನಾವು ಯಾವತ್ತೂ ಮರ್ತೋಗಲ್ಲ. ನಿಜವಾಗಿ ನಮ್ಮ ಪ್ರತಿಭೆಯನ್ನು ಮದುವೆಯಲ್ಲೇ ಮರ್ತೋದ್ವಿ. ಆದರೆ ಈಗ ನೀವು ನಮ್ಮನ್ನ ಮೇಲಕ್ಕೆತ್ತಬೇಕು ಎನ್ನುವ ಉದ್ದೇಶದಿಂದ ಹೀಗೆ ಮಾಡಿದ್ದೀರಾ. ಬಹಳ ಸಂತೋಷವಾಗಿದೆ ಮೇಡಮ್. ಹಾಗೆ ಒಂದು ಸಲ ನಿಮ್ ಮನೆಗೆ ಕರ್ಕೊಂಡು ಹೋಗಿ ಮೇಡಮ್, ಆ ಎ ಸಿ ಹೇಗೆ ವರ್ಕ್ ಮಾಡ್ತಾ ಇದೆಯೋ ಮತ್ತೊಂದು ಸಲ ನಾವು ಕೂಡ ನೋಡ್ತೀವಿ. ಅದಕ್ಕೆ ಕಸ್ತೂರಿ ಮೇಡಮ್ ಸರಿ ಅನ್ನುತ್ತಾರೆ. ಅವರನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾಳೆ. ಕಸ್ತೂರಿ ಮೇಡಮ್ ಮನೆಯಲ್ಲಿ ಒಂದು ಗೋಡೆಗೆ ಒಂದು ದೊಡ್ಡ ಕಲ್ಲಂಗಡಿ ಹಣ್ಣಿನ ಆಕಾರದಲ್ಲಿ ಎಸಿ ಇರುತ್ತೆ. ಆ ಎಸಿ ಆನ್ ಮಾಡಿದ ಒಂದು ನಿಮಿಷದ ನಂತರ ಮನೆಯೆಲ್ಲ ಒಳ್ಳೆಯ ಸುವಾಸನೆಯನ್ನು ಬೀರುತ್ತಾ ಇರುತ್ತದೆ. ಸ್ವಲ್ಪ ಸಮಯದಲ್ಲೇ ಮನೆಯೆಲ್ಲವೂ ಬಹಳ ತಣ್ಣಗಾಗಿ ಬಿಡುತ್ತದೆ. ಮೇಡಮ್, ತುಂಬಾ ತುಂಬಾ ಚೆನ್ನಾಗಿದೆ ಮೇಡಮ್. ಎಸಿ ಭಾರ ಕೇವಲ ಮೂರು ಕೆಜಿ ಮಾತ್ರನೇ. ಇದನ್ನ ಎಲ್ಲಾದ್ರೂ ಕ್ಯಾರಿ ಮಾಡಬಹುದು. ಮೇಲಾಗಿ ಎಲ್ಲ ಎಸಿ ಹಾಗೆ ಇದಿರೋದಿಲ್ಲ. ಎಲ್ಲ ಎಸಿಯಲ್ಲಿ ಹೇಗಿರುತ್ತೋ ಇದರಲ್ಲೂ ಹಾಗೆ ಇರುತ್ತೆ. ಹಿಂದೆ ಏರ್ ಹೋಗೋದಕ್ಕೆ ಫ್ಯಾನ್ ಇಡಬೇಕಾದ ಅಗತ್ಯ ಕೂಡ ಇಲ್ಲ. ಜಸ್ಟ್ ಒಂದು ಪೈಪ್ ಹಾಕಿದ್ರೆ ಸಾಕು ಮೇಡಮ್. ಅದೆಲ್ಲ ನನಗೂ ನೆನಪಿದೆ, ಹಾಗೆ ನಾನು ಮಾಡಿದ್ದೀನಿ. ಕಳೆದ ಐದು ತಿಂಗಳಿಂದ ನಾನು ಉಪಯೋಗಿಸ್ತಾನೆ ಇದ್ದೀನಿ. ಇದ್ದಕ್ಕಿದ್ದ ಹಾಗೆ ನಿಮ್ಗೆ ಇದು ಏನಕ್ಕೆ ನೆನಪಿಗೆ ಬಂತು ಮೇಡಮ್? ಮನೆಯಲ್ಲಿ ಎಸಿ ಹಾಳಾಗೋಯ್ತು. ನಿಜಕ್ಕೂ ಮನೆಯಲ್ಲಿ ಇರಲಿಕ್ಕೆ ಆಗ್ತಾ ಇರ್ಲಿಲ್ಲ. ಹೊಸ ಎಸಿ ಕೊಂಡ್ಕೊಳ್ಳೋದಕ್ಕೆ ನನ್ನ ಹತ್ರ ದುಡ್ಡಿರ್ಲಿಲ್ಲ. Room rent, E M I ಅಂತ ಎಲ್ಲ ದುಡ್ಡಾಗಿ ಹೋಗ್ತಾ ಇದೆ. ಕೈಯಲ್ಲಿ ದುಡ್ಡಿರ್ತಾ ಇರ್ಲಿಲ್ಲ. ಇನ್ನು ಆ ಸಮಯದಲ್ಲಿ ಲ್ಯಾಬ್ಗೆ ಹೋದ್ರೆ ಆಗ ನೆನಪಿಗೆ ಬಂತು ಈ ಮೆಷಿನ್ ಬಗ್ಗೆ ಎಂದು ಕಸ್ತೂರಿ ಉತ್ತರ ಹೇಳುತ್ತಾಳೆ. ಅದನ್ನು ಕೇಳಿದವರು ಸ್ವಲ್ಪ ಸಂತೋಷ ಪಡುತ್ತಲೇ, ಒಳ್ಳೆ ಕೆಲಸ ಮಾಡಿದ್ದೀರಿ ಮೇಡಮ್ ನೀವು ಎಂದು, ನೀವು ಮಾಡಿದ ಕೆಲಸದಿಂದ ನಮಗೆ ಹೆಸರು ಗುರುತು ಬಂದಿದೆ ಎಂದು ಹೇಳುತ್ತಾರೆ. ಇನ್ನು ಆ ನಂತರ ಅವರಿಬ್ರು ಬಹಳ ಸಮಯ ಟೀಚರ್ ಜೊತೆ ಮಾತನಾಡಿ ಮನೆಗೆ ಸೇರಿಕೊಳ್ಳುತ್ತಾರೆ. ಇನ್ನು ಮಾರನೇ ದಿನ ವಾರ್ತೆಯಲ್ಲಿ ಪೇಪರ್ ಅಲ್ಲಿ ವಾರಗಿತ್ತಿಯರ ಕಲ್ಲಂಗಡಿ ಹಣ್ಣಿನ ಎಸಿ ಎಂದು ದೊಡ್ಡ ದೊಡ್ಡ ಅಕ್ಷರದಲ್ಲಿ ಪೇಪರ್ ಅಲ್ಲಿ ಅವರಿಬ್ಬರ ಫೋಟೋ ಬಿದ್ದಿರುತ್ತದೆ. ಅವರ ಹೆಸರು ಮಾರ್ದನಿಸುತ್ತಾ ಇರುತ್ತದೆ. ಅದನ್ನು ನೋಡಿ ಆ ಕುಟುಂಬ ಬಹಳ ಸಂತೋಷ ಪಡುತ್ತದೆ. ಆಗ ರಮೇಶ್, ನಿಮ್ಮಲ್ಲಿ ಇಷ್ಟು ಟ್ಯಾಲೆಂಟ್ ಇದ್ದು ಕೂಡ ನೀವು ಯಾಕೆ ಅಡಿಗೆ ಮನೆಗೆ ಪರಿಮಿತವಾಗಿರ್ಬೇಕು ಅಂದ್ಕೊಂಡಿದ್ದೀರಿ? ಮದ್ವೆ ನಂತರ ಉದ್ದೇಶವೆಲ್ಲ ಬದಲಾಗಿ ಹೋಯ್ತು. ಮನೆ ನೋಡ್ಕೊಳ್ಳೋದು, ಅತ್ತೆ ಮಾವಂದರನ್ನ ನೋಡ್ಕೊಳ್ಳೋದು, ಗಂಡ ಮಕ್ಕಳನ್ನ ನೋಡ್ಕೊಳ್ಳೋದ್ರಲ್ಲಿಯೇ ಸಮಯವೆಲ್ಲ ಹೊರಟೋಗ್ತಾ ಇದೆ. ಇನ್ನು ನಮಗೆ ಅಂತ ಪ್ರತ್ಯೇಕವಾಗಿ ಲೈಫ್ ಎಲ್ಲಿದೆ? ನಮ್ಮ ಓದಿನಿಂದಲೇ ಎಲ್ಲ ಮುಗಿದೋಯ್ತು ಅಂದ್ಕೊಂಡ್ವಿ. ಆದ್ರೆ ಮತ್ತೆ ನಮ್ಮ ಮೇಡಮ್ ನಮ್ಗೆ ಹೊಸ ಜೀವನ ಕೊಟ್ಟ ಹಾಗೆ ಅನ್ಸುತ್ತೆ. ಹೌದು ಅದಕ್ಕೆ ಈ ಟೆಕ್ನಾಲಜೀಸ್ನ ಆಪ್ನ ಉಪಯೋಗಿಸ್ಕೊಂಡ್ರೆ ನಾವು ಒಳ್ಳೆ ಪೊಸಿಷನ್ಗೆ ಸೇರ್ಕೋಬಹುದು.
ಇಲ್ಲ, ನಿಮ್ಮ ಐಡಿಯಾವನ್ನು ಯಾವ ಕಂಪನಿಗಾದ್ರೂ ಕೊಟ್ರೆ ನಮಗೆ ಕೋಟಿಗಳಲ್ಲಿ ಲಾಭ ಕೂಡ ಬರುತ್ತೆ. ಅದಕ್ಕೆ ಅವನಿ ಈ ಐಡಿಯಾವನ್ನು ಒಂದು ದೊಡ್ಡ ಕಂಪನಿಗೆ ಮಾರಬೇಕು ಎಂದುಕೊಂಡ್ರು ದುಡ್ಡು ಬರುತ್ತೆ ಅಲ್ವಾ, ಅದರಿಂದ ನಾವು ಲೋಕಲ್ ಆಗಿ ಏನಾದ್ರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಎಂದು ಹೇಳುತ್ತಾಳೆ. ಅದಕ್ಕೆ ಅವರು ಸರಿ ಅನ್ನುತ್ತಾರೆ. ಕಂಪನಿಗೆ ಡೆಮೋ ತೋರಿಸಲಿಕ್ಕಾಗಿ ಇಬ್ಬರು ಮತ್ತೆ ಕಲ್ಲಂಗಡಿ ಹಣ್ಣಿನ ಎಸಿ ತಯಾರು ಮಾಡ್ತಾ ಇರ್ತಾರೆ. ಮೊದಲಿಗಿಂತ ಬಹಳ ಹೆಚ್ಚಿನ ಟೆಕ್ನಾಲಜಿಯನ್ನು ಉಪಯೋಗಿಸಿ ಬಹಳ ಅದ್ಭುತವಾಗಿ ಎಸಿಯನ್ನು ಆವಿಷ್ಕರಿಸುತ್ತಾರೆ. ಆ ನಂತರ ಒಂದು ದೊಡ್ಡ ಕಂಪನಿಯನ್ನು ಭೇಟಿ ಮಾಡಲಿಕ್ಕಾಗಿ ಬೆಂಗಳೂರಿಗೆ ಹೋಗುತ್ತಾರೆ. ಅಲ್ಲಿ ಒಂದು ದೊಡ್ಡ ಮೀಟಿಂಗ್ ನಡೆಯುತ್ತದೆ. Anamika ಅವನಿ ಇಬ್ಬರು ಕೂಡ ವಾಟರ್ ಮೆಲನ್ ಎಸಿ ಹೇಗೆ ಕೆಲಸ ಮಾಡುತ್ತದೋ ಎನ್ನುವುದರ ಬಗ್ಗೆ ಈ ವಿಧದಿಂದ ಅಲ್ಲಿ ಹೇಳ್ತಾ ಇರ್ತಾರೆ. ಇದು ಬಹಳ ಅದ್ಭುತವಾಗಿರುತ್ತೆ, ಎಲ್ಲಿಯಾದ್ರೂ ಸರಿ ಕ್ಯಾರಿ ಮಾಡ್ಕೋಬಹುದು. ಇದು ರೀಚಾರ್ಜ್ ಸಹಾಯದಿಂದ ಕೂಡ ಕೆಲಸ ಮಾಡುತ್ತೆ. ಹಾಗೆ ಇದನ್ನ ಹೊರಗೆ ಎಲ್ಲಿಗಾದ್ರೂ ತೆಗೆದುಕೊಂಡು ಹೋದಾಗ ಕೇವಲ ರೂಮ್ ಫ್ರೆಶ್ನರ್ ಆಗಿ ಕೂಡ ಉಪಯೋಗಿಸಬಹುದು, ಇಲ್ಲವಂದ್ರೆ ಎಸಿ ಆಗಿ ಕೂಡ ಉಪಯೋಗಿಸಬಹುದು. ಎರಡು ಆಪ್ಷನ್ಸ್ ಇದರಲ್ಲಿದೆ. ಅಷ್ಟೇ ಅಲ್ಲದೆ ಇದು ಕೇವಲ ಫ್ಯಾನ್ ಆಗಿ ಕೂಡ ಉಪಯೋಗಿಸಬಹುದು. ಅಂದ್ರೆ ಇದು ಮೂರು ಪರಿಕರವನ್ನು ಬದಲಿ ಮಾಡುತ್ತದೆ ಅನ್ನೋ ಮಾತು. ಫ್ಯಾನ್ ಹಾಗೂ ಉಪಯೋಗ ಬರುತ್ತೆ, ಎಸಿ ಹಾಗೆ ಬರುತ್ತೆ, ಹಾಗೆ ರೂಮ್ ಫ್ರೆಶ್ನರ್ ಆಗಿ ಕೂಡ ಉಪಯೋಗಕ್ಕೆ ಬರುತ್ತೆ. ಸೊ ಒಂದರಲ್ಲಿಯೇ ಎಷ್ಟು ಲಾಭಗಳಿವೆ. ಹಾಗೆ ಪವರ್ ಸೇವಿಂಗ್ ಮೋಡ್ ಕೂಡ. ಇದನ್ನೇನಾದ್ರೂ ಆನ್ ಮಾಡಿದ್ರೆ ಇದರಿಂದ ಹೆಚ್ಚು ಕರೆಂಟ್ ಬಿಲ್ ಕೂಡ ಬರೋದಿಲ್ಲ ಎಂದು ಅದರ ಬಗ್ಗೆ ಬಹಳ ದೊಡ್ಡದಾಗಿ ಹೇಳ್ತಾ ಇರ್ತಾರೆ. ಇನ್ನೊಂದು ಸಲ ಕೇಳಿದವರು ಚಪ್ಪಾಳೆ ಹೊಡೆಯುತ್ತಾ ಬಹಳ ಅದ್ಭುತವಾಗಿದೆ ಎನ್ನುತ್ತಾ ಆ ಡಿವೈಸ್ ಅನ್ನು ತೆಗೆದುಕೊಂಡು ಬರಲಿಕ್ಕೆ ಅವರು ಒಪ್ಪಿಕೊಳ್ಳುತ್ತಾರೆ. ಇನ್ನು ಅದಕ್ಕೆ ಬೇಕಾದ ದುಡ್ಡನ್ನು ಕೊಟ್ಟು ಅದನ್ನು ತೆಗೆದುಕೊಳ್ಳುತ್ತಾರೆ ಅವರು. Anamika ಅವನಿ ಇಬ್ಬರು ಬಹಳ ಸಂತೋಷ ಪಡುತ್ತಾ ಮನೆಗೆ ಬರುತ್ತಾರೆ. ಮನೆಗೆ ಬಂದ ನಂತರ ಗಂಡಂದಿರ ಹತ್ರ ಹೀಗಂತಾರೆ, ಇನ್ನು ನಮ್ಮನೆಯಲ್ಲಿ ಕೂಡ ಅಂತ ಎಸಿನ ಒಂದು ತಯಾರು ಮಾಡ್ಕೊಳ್ಳೋಣ, ನೀವು ನಮಗೆ ಸಹಾಯ ಮಾಡ್ತೀರಾ? ಓ, ತಪ್ಪದೇ ಮಾಡ್ತೀವಿ ಎಂದು ಅಂದಿದ್ದರಿಂದ ಇನ್ನು ಎಲ್ಲರೂ ಸೇರಿ ಅವರ ಮನೆಗೆ ಬೇಕಾದ ವಾಟರ್ ಮೆಲನ್ ಎಸಿಯನ್ನು ತಯಾರು ಮಾಡಿಕೊಳ್ಳುತ್ತಾರೆ. ಅದು ಬಹಳ ಅದ್ಭುತವಾಗಿ ಕೆಲಸ ಮಾಡ್ತಾ ಇರುತ್ತೆ. ಆಗ ಅವರ ಗಂಡಂದಿರು ಅವರಿಗೆ ಬಂದ ದುಡ್ಡಿನ ಬಗ್ಗೆ ಮಾತನಾಡಿಕೊಳ್ಳುತ್ತಾ ಆ ದುಡ್ಡಿನಿಂದ ಏನು ಮಾಡಬೇಕು ಎಂದು ಮಾತನಾಡ್ತಾ ಇರ್ತಾರೆ. ಏನಿದೆ, ಈ ದುಡ್ಡಿನಿಂದ ಮತ್ತೊಂದು ಹೊಸ ಟೆಕ್ನಾಲಜಿಯಿಂದ ಏನಾದ್ರೂ ತಯಾರು ಮಾಡ್ಬೇಕು ಅಂದ್ಕೊಂಡಿದೀವಿ. ಇಷ್ಟರಲ್ಲಿ ಅಲ್ಲಿಗೆ ಅತ್ತೆ ಬರುತ್ತಾಳೆ. ಏನ್ ತಯಾರು ಮಾಡ್ಕೋಬೇಕಂತಿದ್ದೀರಮ್ಮ? ನೀರಿನಿಂದ ಓಡುವ ಒಂದು ಗಾಡಿನ ತಯಾರು ಮಾಡಿ, ಆಗ ಜನಕ್ಕೆ ಬಹಳ ಉಪಯೋಗಕ್ಕೆ ಬರುತ್ತೆ. ಒಳ್ಳೆ ಆಲೋಚನೆ ಅತ್ತೆ. ಉಪ್ಪು ನೀರಿನಿಂದ ನಡೆಯೋ ಒಂದು ಬೈಕ್ ಅನ್ನ ತಯಾರು ಮಾಡ್ಬೇಕು ಅಂದ್ಕೊಂಡಿದೀವಿ, ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದೇ ಆಲೋಚನೆ ಮಾಡ್ತಾ ಇದ್ದೀವಿ. ಬೇಕು ಅಂದ್ರೆ ನೀವು ಪ್ರತ್ಯೇಕವಾಗಿ ಒಂದು ಪ್ಲೇಸ್ ಅನ್ನು ತಗೊಂಡು ಅದನ್ನ ನೀವು ಪ್ರಯೋಗಶಾಲೆಯಾಗಿ ಬದಲಾಯಿಸ್ಕೊಳ್ಳಿ. ಎಷ್ಟು ಟೈಮ್ ಆದ್ರೂ ಅದರಲ್ಲೇ ಇರ್ತಾ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. ಅಮ್ಮ ಮನೇನ ಮಕ್ಕಳನ್ನ ನೋಡ್ಕೋತಾಳೆ ಬಿಡಿ. ಆ ಮಾತಿಗೆ ಅವನಿ Anamika ಇಬ್ಬರು ಸಂತೋಷ ಪಡುತ್ತಾರೆ. ಅತ್ತೆ ಕೂಡ ಒಳ್ಳೆ ಸಪೋರ್ಟ್ ಕೊಟ್ಟಿದ್ದರಿಂದ ಅವರು ಉಪ್ಪು ನೀರಿನಿಂದ ನಡೆಯುವ ಗಾಡಿಯನ್ನು ತಯಾರು ಮಾಡುವ ಪ್ರಯತ್ನದಲ್ಲಿರುತ್ತಾರೆ. ಕೆಲವು ತಿಂಗಳು ಕಳೆಯುತ್ತದೆ, ಆದರೆ ಅದು ಸರಿಯಾಗಿ ವರ್ಕೌಟ್ ಆಗುವುದಿಲ್ಲ. ಅದರಿಂದ ಯಾವುದೋ ಒಂದು ಲೋಪ ಬರುತ್ತಲೇ ಇರುತ್ತದೆ. ಅದರಿಂದ ಬಹಳ ಬೇಜಾರಾಗಿ ಬಂದ ಅವರು, ಅವನಿ ನಾವು ಇದನ್ನ ತಯಾರು ಮಾಡೋದು ಬಹಳ ಕಷ್ಟವಾಗಿದೆ. ಇದ್ರ ಮೇಲೆ ಕೊಟ್ಟ ಟೈಮನ್ನ ಮತ್ತೆ ನಾವು ಬೇರೆ ಯಾವ್ದ್ರ ಮೇಲಾದ್ರೂ ಇಟ್ಟಿದ್ರೆ ಏನಾದ್ರೂ ತಯಾರು ಮಾಡ್ಬೋದಿತ್ತು.
ಏನಂತೀಯಾ? ಇಲ್ಲಕ್ಕ, ನಾವು ಸೆವೆಂಟಿ ಪರ್ಸೆಂಟ್ ಸಕ್ಸಸ್ ಆಗಿದೀವಿ, ಕೇವಲ ತರ್ಟಿ ಪರ್ಸೆಂಟ್ ಮಾತ್ರ ಫೇಲ್ಯೂರ್ ಆಗಿದೀವಿ. ಈ ತರ್ಟಿ ಪರ್ಸೆಂಟ್ ಯಾಕೆ ಫೇಲ್ ಆಗ್ತಾ ಇದೀವಿ ಅನ್ನೋದು ಅಬ್ಸರ್ವ್ ಮಾಡೋಣ, ಅದ್ರ ಮೇಲೆ ಇನ್ನೂ ಟೈಮ್ ಇಡೋಣ. ಸಕ್ಸಸ್ ಆಗೋದಕ್ಕೆ ಚಾನ್ಸಸ್ ಹೆಚ್ಚಾಗಿದೆ ಅಲ್ವಾ? ಇಷ್ಟು ಕಾಲ ಕಷ್ಟಪಟ್ಟಿದೀವಲ್ಲ ಅಕ್ಕ, ಇನ್ನು ಕೆಲವು ತಿಂಗಳು ಕಷ್ಟಪಡೋಣ. ಈಗ ಇದನ್ನ ಮಧ್ಯದಲ್ಲಿ ಬಿಡೋದು ಅಷ್ಟು ಒಳ್ಳೆಯದಲ್ಲ ಅಂತ ನನ್ನ ಉದ್ದೇಶ. ಆಗಲೇ ಅಲ್ಲಿಗೆ ಅತ್ತೆ ಅವರ ಗಂಡಂದಿರು ಮಕ್ಕಳು ಬರುತ್ತಾರೆ. ಅಮ್ಮ, ಚಿಕ್ಕಮ್ಮ ಹೇಳಿದ್ದು ಸರಿಯಾಗಿ ಇದೆ ಅಲ್ಲ? ನೀನು ಕೂಡ ಬಹಳ ಸಲ ಹೇಳಿದೀಯಲ್ಲಮ್ಮ, ಮನುಷ್ಯ ಸಾಧಿಸಲಾರದು ಏನೂ ಇಲ್ಲ ಅಂತ, ಛಲದಿಂದ ಏನಾದ್ರೂ ಸಾಧಿಸಬಹುದು ಅಂತ. ನೆವರ್ ಗಿವ್ ಅಪ್ ಅಮ್ಮ. ಹೌದು ಅಮ್ಮ, ಹೇಗಾದ್ರೂ ನೀವು ಗಾಡಿನ ತಯಾರು ಮಾಡಿ, ಆಗ ಅದನ್ನ ಸಾಮಾನ್ಯರು ಕೂಡ ಕೊಂಡ್ಕೋತಾರೆ, ಪೆಟ್ರೋಲಿನ ಖರ್ಚಿರಲ್ವಲ್ಲ, ಅವರು ಕೆಲವು ಲಾಭ ಕೂಡ ಹೊಂದ್ಕೋತಾರಲ್ಲಮ್ಮ. ಚಿಕ್ಕ ಮಕ್ಕಳಾದ್ರೂ ಬಹಳ ಚೆನ್ನಾಗಿ ಹೇಳಿದ್ರು. ನೀನ್ ಇದನ್ನ ಸಾಧಿಸಿದ್ರೆ ಎಷ್ಟೋ ಬಡ ಕುಟುಂಬಗಳಿಗೆ ಇದು ಸಹಾಯ ಮಾಡುತ್ತೆ. ನೀವು ಧೈರ್ಯದಿಂದ ಮುಂದೆ ಸಾಗಿ. ಹೌದು ಅತ್ತಿಗೆ, ಧೈರ್ಯ ತಂದ್ಕೊಳ್ಳಿ, ತುಂಬಾ ಆಲೋಚಿಸಿ, ನಿಮಗೆ ಸಪೋರ್ಟ್ ಆಗಿರ್ತೀವಿ ನಾವು ಕೂಡ. ರಮೇಶ್ ಕೂಡ ಅದೇ ಹೇಳುತ್ತಾನೆ. ನಮಗಾಗಿ ಅಲ್ಲದಿದ್ರು ಬಡವರಿಗಾಗಿ ಆದ್ರೂ ಸರಿ ಇದನ್ನ ಖಚಿತವಾಗಿ ಡೆವಲಪ್ ಮಾಡ್ತೀವಿ, ಆದ್ರೆ ಸ್ವಲ್ಪ ಸಮಯ ಹಿಡಿಯುವ ಹಾಗಿದೆ, ಯಾವುದೋ ಒಂದು ದಿನ ಇದನ್ನ ಸಾಧಿಸ್ತೀವಿರಿ ಎಂದು ಧೈರ್ಯ ಹೇಳುತ್ತಾಳೆ Anamika. ಇನ್ನು ಅವರ ಮಾತಿಗೆ ಎಲ್ಲರೂ ಸಂತೋಷ ಪಡುತ್ತಾರೆ. ಅವನಿ, ಇಷ್ಟಕ್ಕೂ ನೀವೆಲ್ಲರೂ ಯಾಕೆ ಬಂದಿದ್ದೀರಿ ಎಂದು ಕೇಳುತ್ತಾಳೆ. ಆಗ ಅತ್ತೆ, ಮಕ್ಕಳು ಈ ಜಾಗ ಹೇಗಿರುತ್ತೋ ಅಂತ ನೋಡ್ಬೇಕು ಅಂತಂದ್ರೆ ಕರ್ಕೊಂಡ್ ಬಂದೆ, ಅಲ್ ನೋಡು, ಇಲ್ಲಿ ಕೂಡ ನೀವು ತಯಾರು ಮಾಡಿದ ಎಸಿನೇ ಇದೆಯಲ್ಲ. ಆ ಮಾತಿಗೆ ಅವರು ನಗುತ್ತಾರೆ. ಬಹಳ ಸಮಯ ಅವರೆಲ್ಲರೂ ಅಲ್ಲಿಯೇ ಕಳೆದು ಅಲ್ಲಿಂದ ಹೊರಟು ಹೋಗುತ್ತಾರೆ. Anamika ಅವರು ಅವರವರ ಕೆಲಸ ಮಾಡ್ಕೋತಾ ಇರ್ತಾರೆ. ದಿನಗಳು ಕಳೆಯುತ್ತಾ ಇರ್ತದೆ. ಅತ್ತೆ ಒಂದು ದಿನ ದೇವರನ್ನ ಪ್ರಾರ್ಥಿಸುತ್ತಾ ಇರ್ತಾಳೆ. ದೇವ್ರೇ, ಯಾವುದೋ ಒಂದು ವಿಧದಿಂದ ನೀರಿನಿಂದ ಸಾಗುವ ಗಾಡಿಯನ್ನು ಬರುವ ಹಾಗೆ ಮಾಡಯ್ಯ, ಅದರಿಂದ ಅವರ ಜೀವನವೂ ಬದಲಾಗುತ್ತೆ, ಬಹಳ ಜನ ಬಡವರ ಜೀವನ ಕೂಡ ಬದಲಾಗುತ್ತೆ ತಂದೆ ಎಂದು ದೇವರನ್ನ ಪ್ರಾರ್ಥಿಸುತ್ತಾ ಇರುತ್ತಾಳೆ. ಅಲ್ಲಿ Anamika ಅವನಿ ಕೂಡ ಕಷ್ಟಪಡುತ್ತಾ ಅವರ ಕೆಲಸ ಅವರು ಮಾಡ್ಕೋತಾ ಇರ್ತಾರೆ. ಯಾವುದೋ ಒಂದು ದಿನ ಅವರು ಅದನ್ನು ಸಾಧಿಸುತ್ತಾರೆ ಅನ್ನುವ ನಂಬಿಕೆ ಅವರಿಗಿದೆ. ನಾವು ಕೂಡ ಅವರು ನೀರಿನಿಂದ ನಡೆಯುವ ವಾಹನವನ್ನು ತಯಾರು ಮಾಡಲಿ ಎಂದು ಮನಸ್ಫೂರ್ತಿಯಾಗಿ ಕೇಳಿಕೊಳ್ಳೋಣ. ಎಲ್ಲರೂ ಅನಾಮಿಕಂಗೂ ಅವನಿಗೂ ಆಲ್ the best ಹೇಳಿ. ಇಂತಹ ಒಳ್ಳೆ ಒಳ್ಳೆ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದಕ್ಕೆ ಮಾತ್ರ ಮರೆತು ಹೋಗ್ಬೇಡಿ. Thank you for watching.